ಸರಿ, ಇದೇ ಕಾಲೇಜಿಗೆ ಸೇರ್ಕೊಂಡು ಅಂತ ಎಷ್ಟು ದಿವಸ ಆಯ್ತು ನಾನು ವ್ಲಾಗಲ್ಲಿ ಬಂದು ಆಯ್ ಮಾಡೆ. ನೋಡಿ ಗೈಸ್, ತುಂಬ ದಿವಸ ಆಯ್ತು. ಅದು ಬೈ ಮಿಸ್ಟೇಕ್ ಇವತ್ತು ಬರ್ತಾ ಇರ್ಲಿಲ್ಲ. ರಾತ್ರಿ ಫೋನ್ ಮಾಡೋ ಹೊತ್ತಿಗೆ ಇಲ್ಲ ಅಂದಿದ್ರೆ ಇಲ್ಲ. ಈ ನನ್ನ ವಾಯ್ಸ್ ಕೇಳಿಸ್ತೈತೆ ಇಲ್ವೋ ಗೊತ್ತಿಲ್ಲ. ಮಾತಾಡು, ಏನ್ ಮಾತಾಡ್ತೀಯಾ?
ಏನಾದ್ರು ಮಾತಾಡೋದಿದ್ಯಾ?
ನನಗೆ ಫುಲ್ ನಾನು ಕೋಲ್ಡ್ ಆಯ್ತಲ್ಲ, ನಾನು ಜೋರಾಗಿ ಮಾತಾಡ್ತಾ ಇದೀನ ಸ್ಲೋಲಿ ಮಾತಾಡ್ತಾ ಇದೀನಿ ನನಗೆ ಗೊತ್ತಾಯ್ತಾ ಇಲ್ಲ.
ಹಾ, ಗುಡ್.
ಇಲ್ಲ ಎಲ್ರಿಗೂ ಜೋರಾಗಿ ಕೇಳಿಸ್ತೈತೋ ಏನೋ. ಮಗ್ಲೇ ಬಿಡಿ. ನೋಡಿ ಗೈಸ್, ನಾವು ಈ ಕಾಲೇಜಿಗೆ ಓದಕ್ ಬಂದಿಲ್ಲ, ಊಟ ಮಾಡೋಕ್ ಬಂದಿದ್ದೀವಿ.
ಹಾ,
ನೋಡಿ ಕಾಲೇಜ್ ಹಿಂಗೈತೆ.
ಯಾವ ಕಾಲೇಜಲ್ಲಿ ಇವತ್ತು ಲಂಚ್ ಇದೆ ನಮಗೆ.
ಯಾವ ಕಾಲೇಜು ಏನು ಅಂತ ಗೆಸ್ ಮಾಡಿ, ನಾನು ಹೇಳಲ್ಲ, ಗೊತ್ತಿರುತ್ತೆ ಆಲ್ಮೋಸ್ಟ್ ಕಾಲೇಜು.
ಇಲ್ಲ ಇಲ್ಲ, ಹೋಗ್ತೀನಿ, ಪಿ ಜಿ ವಾಪಸ್ ಹೋಗ್ತೀನಿ.
ಅವಳು ಫೋನಲ್ಲಿ ಬ್ಯುಸಿ ಅವಳೆ.
ಹಾ
ಓಕೆನಾ, ನಮಗೇನೋ ಗಿಫ್ಟ್ ತಂದವಳು ಇಸ್ಕೊಂಡು ಓಕೆ ಅಂತ ಬಂದ್ವಿ.
ಹಾ, ಸರಿ ಸರಿ, ಆಯ್ತು.
ಬೈ ಮಿಸ್ಟೇಕ್ ನಾವು ಊಟಕ್ಕೆ ಅಂತ ಹೋಗ್ತಾ ಇದೀವಿ.
ಹಾ, ಬಾಯ್.
ನೋಡಿದ್ದೀರಾ ಕಾಲೇಜ್ ತೋರಿಸ್ಲಾ? ಗೆಸ್ ಮಾಡಿ ಕಮೆಂಟ್ ಮಾಡಿ ಹೇಳಿ ಓಕೆನಾ, ಇದು ಯಾವ ಕಾಲೇಜು ಅಂತ.
ಅಯ್ಯೋ ಅಯ್ಯೋ ಅಯ್ಯೋ.
ಯಾವ ಕಾಲೇಜು ಹಂಗಂತ ಹೇಳಿ gold medalist guys.
ಹಾ, ಹಾಯ್.
ಟ್ರೀಟಲ್ಲಿ ಸ್ಕಾಲರ್ಶಿಪ್ ಎಲ್ಲ ಬಂದೈತಲ್ಲ ನೋಡಿ ಎಷ್ಟು.
ಎಷ್ಟು ಕೊಡೋದು, ಎಷ್ಟು ಕೊಡೋದಮ್ಮ? ನಡಿ, ಟ್ರೀಟ್ಸ್ ಕೊಟ್ಟು ಕೊಟ್ಟು ಸಾಕಾಗಿದ್ದೀನಿ ನಾನು. ಇವರು ಕೇಳ ಎಲ್ಲ ಮ್ಯಾಪ್ ತಕ್ಷಣ ಕೇಳ್ಬಿಡ್ತಾರೆ.
ಅಲ್ಲ ಇವಾಗ ಅವಳು ಬೆಳೀತಾವಳೆ ಅಂದ್ರೆ ನಮಗೆ ಖುಷಿ ಅಲ್ವಾ? ಟ್ರೀಟ್ ಕೊಡ್ತಾ ಇರ್ಬೇಕು, ಅವಳಿನ್ನೂ ಬೆಳೀತಾ ಇರ್ಬೇಕು. ನಮಗೆ ಆ ಥರ ಅದೆಲ್ಲ ಇಲ್ಲ ಅಲ್ವಾ ಗೈಸ್? ಹಂಗೆಲ್ಲ ಹೊಟ್ಟೆ ಕಿಚ್ಚು.
ನೋಡಿ, ನಾ ಕಾಲೇಜಿಗೆ ಬಂದಿರೋ ಫೀಲೇ ಬಂದಿದ್ದೀನಿ ನಾನು ಚಿಕ್ಕ
ನೋಡು, ಅವಳು ಕೆಲ್ಸಕ್ಕೆ ಹೋಗ್ತಿದ್ರೆ ಒಂದು ಇಯರ್ ಆಯ್ತು, ಕಾಲೇಜಿಗೆ ಬಂದಿರೋ ಫೀಲ್ ಅಲ್ಲ ಅವಳಂತೆ.
ಹಾ, ಹಂಗೆ ಇರ್ಬೇಕಂತ ಯಾವಾಗ್ಲೂ.
ಆ ನನ್ನ ಮ ನನ್ನ ಮಗಳು ನಮ್ಮ ಯಜಮಾನರು ಹೈಡ್ ಮಾಡ್ಕೊಂಡು ಹೈಡ್ ಮಾಡ್ಕೊಂಡು ನಮ್ಮ ಹಿಂದೆ ಬತ್ತವ್ರೆ. ಓಕೆ ಪರವಾಗಿಲ್ಲ ಬಿಡಿ, ಅವ್ರು ತೋರ್ಸೋದೇ ಬೇಡ, ನಾಚ್ಕತ್ತವ್ರೆ.
ಹಾ, ತಗೋ ಬ್ಯಾಗ್ ಇಟ್ಕೊ, ಚೆನ್ನಾಗಿ.
ಬಂದ್ರು ನಮ್ಮ ಯಜಮಾನ್ರು. ನೋಡಿಲ್ಲ ಎಲ್ರು ಹಂಗೆ ಅಂತಾರೆ ಕಣೆ ಮಧು.
ಹಾ
ಇಲ್ಲಿ ಲಾಗ್ ನೋಡ್ಬಿಟ್ಟು ವೀಸ ಸೀಮಂತಕ್ಕೆ ಹೋಗಿದ್ನಲ್ಲ, ಅಲ್ಲೆಲ್ಲರೂ ನೀನು ನಿಮ್ಮ ಯಜಮಾನ್ರಿಗೆ ಜೋರು ಮಾಡ್ತೀಯಾ, ನಿಮ್ಮ ಯಜಮಾನಿಗೆ ಆವಾಜ್ ಆಗ್ತೀಯಾ, ಪಾತ್ರೆ ತೊಳಸ್ತೀಯಾ ಪಾತ್ರೆ ತೊಳಸ್ತೀಯಾ, ಪಾಪ ಕೆಲಸ ಮಾಡ್ಕೊ ಬಂದು ಅವ್ರು ಕೆಲಸ ಮಾಡಿ ನಿನ್ನ ನೋಡ್ಕೋತಾರೆ, ಎಲ್ಲ ಮಾಡಿಸ್ತೀಯ ಹಂಗೆ ಹಿಂಗೆ ಅಂತ ನಾನು ಹೇಳ್ತಿದ್ದೀನಿ.
ಹಾ ಹಾ, ಕರೆಕ್ಟು, ಕರೆಕ್ಟಾಗಿ ಹೇಳೋರು ಅವರು. ಹಾ, ನೀನ್ ಬರೀ ಕೆಲಸ ಮಾಡೋದು ಅದನ್ನು ಮಾಡ್ತಾ ಇಲ್ಲ ಅಂತ.
ಅವ್ರು ಕ್ಯಾಮ್ರಾ ಮುಂದೆ ಅಷ್ಟೇ ನಾನು ಹಂಗೆ ಮಾತಾಡ್ತೀನಿ, ಆಫ್ಟರ್ ಕ್ಯಾಮ್ರಾ ಎಲ್ಲ ನಾನೇ ಮಾಡೋದು.
ಹಾ, ನಾವು ನೋಡಿದೀವಿ ಆಫ್ಟರ್ ಕ್ಯಾಮ್ರಾ ಹೆಂಗಿರುತ್ತೆ ಅಂತ ಅಲ್ಲ ಅಣ್ಣ? ಹ್ಮ್,
ನೋಡಿ ಇದು ಮೋಸ. ಓಕೆ ಗೈಸ್,
ನೋ ಮೋಸ ಇರೋದು ಹೇಳ್ತಾ ಇದ್ದೀವಿ ನಾವು.
ಓಕೆ, ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ.
ಒಂದ್ಸಲ ಕಾಲೇಜ್ ತೋರ್ಸೆ ಚೆನ್ನಾಗಿ.
ಥೂ ಸಾರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಾಲೇಜ್ ತೋರಿಸ್ತೀನಿ ರೀ, ಏನೇನೋ ಹೇಳ್ತಾ ಇದ್ದೀನಿ.
ಹಾ
ಇವಳು ಸಿಕ್ಕಿರೋ ಗುಂಗಲ್ಲಿ ಫುಲ್ಲು ತೆಲಾಡ್ತಾ ಇದ್ದೀನಿ ಅಂತ ಅನ್ಕೋಬೇಡಿ, ನಂಗೆ ಹುಷಾರಿಲ್ಲ, ನಾನೀಗ ಬಿದ್ದೋಯ್ತೀನಿ.
ಹಾ, ಹ್ಮ್,
ನೋಡಿ ಗೈಸ್, ಸೂಪರ್ ಸೂಪರ್ ಫಿಗರುವೆ, ಬೊಕ್ಕಿನೂ ಚೆನ್ನಾಗಿದೆ, ಸ್ಯಾರಿನೂ ಚೆನ್ನಾಗಿದೆ.
ಪಾಪ ಮೇಡಮ್ ಅದು.
ನೋಡಿ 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 ಸಿಕ್ಸ್ ಫ್ಲೋರು.
ಅದು ನಮ್ಮ ಬಿಲ್ಡಿಂಗು. ಆದ್ರೆ ಮೇಲ್ಗಡೆ ಸೆವೆನ್ ಸಿಕ್ಸ್ ಫ್ಲೋರ್ ಇದೆಯಲ್ಲ, ಅಲ್ಲೇ ಇರ್ತದೆ
ಇಲ್ಲಿ ಝೂಮ್ ಹಾಕಿದ್ದೀರಲ್ಲ, ಇದು ಮೊದಲು ಕಾಲೇಜು ಕ್ಲಾಸ್ ರೂಮು ನೋಡಿ.
ಕ್ಲಾಸ್ ರೂಮ್ ಅದು.
ಹಾ ಸಿಗಲ್ಲ ಮಗಳೇ, ಸಿಗಲ್ಲ. ಹೇಳು ಪಾಪ, I P M ಎಲ್ಲ ಸಿಗುತ್ತಾ?
ಅಲ್ಲಿ ಲಂಚಲ್ಲಿ ಇದ್ರೆ ಕೊಡಿಸ್ತೀನಿ ಬಾ, ನಾನೇ ಕೊಡಿಸ್ತೀನಿ.
ಹಾಂ, I P M ಎಲ್ಲ ಸಿಗಲ್ಲ. ಇವಾಗ ಹೋಗಿ ಊಟ ಮಾಡೋಣ ಬನ್ನಿ ಆಯ್ತಾ?
ಆಮೇಲೆ ನಾನೇ ಕೊಡಿಸ್ತೀನಿ ಆಯ್ತಾ?
ಕೊಡಿಸ್ತಾರಂತೆ ಮಧು ಇವತ್ತು ಟ್ರೀಟು.
ಹಾಂ, ಐಸ್ ಕ್ರೀಮೇ ಟ್ರೀಟ್ ನಿಮ್ದು, ಬರ್ರಿ.
ಅಯ್ಯೋ ಐಸ್ ಕ್ರೀಮ್ ಎಲ್ಲ ಮುಗಿಸ್ಬೇಡ ಆಮೇಲೆ. ಹಾ ನೋಡಿ ಗೈಸ್, ಚೆನ್ನಾಗಿದೆ ಕಾಲೇಜು. ಏನೇನೈತೆ ಊಟ?
ಜೋರಾಗಿ ಹೇಳು.
ಇದು ಚಪಾತಿನೋ ಏನೋ ಗೊತ್ತಾಗ್ತಾ ಇಲ್ಲ.
ಪಲಾವು ಪರೋಟನೂ ಅಲ್ಲ, ಚಪಾತಿನೂ ಅಲ್ಲ.
ಬದನೆಕಾಯಿ ಪಲ್ಯ ಇತ್ತು, ಖಾಲಿ ಮಾಡ್ಬಿಟ್ಟಿದ್ದೀನಿ. ಇಲ್ಲಿ ನೋಡಿ, ಮುಂದೆ ಚಪಾತಿ ಮತ್ತೆ ಪಲಾವ್ ಇದೆ,
ಉಪ್ಪಿನ ಉಪ್ಪಿನಕಾಯಿ ಪಲಾವ್ ಅನ್ನ ಸಾಂಬಾರು ಎಲ್ಲ ಇದೆ ಗೈಸ್.
ರೈಸ್ ಮತ್ತೆ ಐಸ್ ಕ್ರೀಮ್ ಕೇಳ್ತಾ ಇದ್ದಲ್ಲ, ಅದೆಲ್ಲ ಇದೆ.
ಆದರೆ ಹೆವಿ ಜನ ಇದ್ದಾರೆ. ಬಟ್ ನನ್ನ ಮಗಳು ಏನು ತಿಂತ ಇಲ್ಲ, ಟಾರ್ಚರ್ ಕೊಡ್ತಾಳೆ. ಬಟ್ ಅದೇ ನಾವು ಮಾತ್ರ ತಿಂತಾ ಇದೀವಿ, ಒಳ್ಳೆ ತಿಂತಿದ್ದೀವಿ, ಮಾಡ್ತಾ ಇದೀವಿ. ನನ್ನ ಮಗಳು ಮಾಡಕ್ ಬಿಡ್ತಿಲ್ಲ, ಬಟ್ ಅದೇ ತಿನ್ಬಿಟ್ಟು ನಾನು ನಿಮಗೆ ಸಿಗ್ತೀನಿ, ಓಕೆನಾ? ಹೆವಿ ಕ್ರೌಡ್ ಐತೆ,
ಅಲ್ಲಿ ಚಾಯ್ ಬರುತ್ತೆ, ಬೇಕಾದಾಗೆಲ್ಲ ತಿನ್ನಕ್ಕೆ ಅಂತ.
ದುಡ್ಡು ಕೊಟ್ಟು.
ಚಾಯ್ ಮಾತ್ರ ಗೊತ್ತಿದ್ದಮ್ಮ.
ಅಲ್ಲಿ ಅಲ್ಲಿ ಪಾಪ
ಪಾವ್ ಬಜ್ಜಿ ವಡಾಪಾವ್ ಮಾತ್ರ ಸಕ್ಕತ್ತ ಸಿಗುತ್ತಲ್ಲಿ.
ನೋಡಿ ಗೈಸ್, ಎಲ್ಲ ಪೇರೆಂಟ್ಸು ಕೂತ್ಕೊಂಡು ಊಟ ಮಾಡ್ಕೊಂಡು ರೆಸ್ಟ್ ಮಾಡ್ತಾರೆ. ಚೆನ್ನಾಗಿತ್ತು ಊಟ ಎಲ್ಲ. ಬಟ್ ನನ್ನ ಮಗಳು ಪಾಪ ನೆಮ್ಮದಿಯಾಗಿ ನಮ್ಮ ಮನೆಯವ್ರಿಗೆ ಊಟ ಮಾಡೋಕೆ ಬಿಡಲಿಲ್ಲ, ಹಂಗೆ ಹಿಂಸೆ ಕೊಟ್ಲು. ಸರಿ, ಏನು ಬೇಕು ಸರಿ ನಿಂಗೆ? ಏನು ಬೇಕು ಏನು ಬೇಕು? ಪೂರಿ ಸೃಷ್ಟಿ ಮಾಡ್ತೀನಿ ಇರು ಪೂರಿಯ. ಏ ಯಾಕೆ ನೆಗಾಡ್ತಾ ಇದೆಯಾ?
ಪೂರಿ ಸುತ್ತಿ ಮಾಡ್ತೀನಿ ಅಂದ್ರಲ್ಲ ಅದು.
ಮತ್ತೆ ಇನ್ನೂ ಸೃಷ್ಟಿನೇ ಮಾಡ್ಬೇಕು ನಾನು ಅವಳಿಗೆ, ಇನ್ನೇನು ಮಾಡಲಿ ನಾನು? ನನಗೆ ಸಹಿಸ್ಕೊಂಡು ತಿನ್ಕೊ ಬತ್ತವಳೆ. ನನಗೆ ಕೋಲ್ಡ್ ಆಗಿತ್ತು, ಬಟ್ ಅರೆ ತಿನ್ನಲಿಲ್ಲ. ತಿನ್ಕೊಂಡು ಸುಳ್ಳು ಹೇಳ್ತಾವಳೆ ಅಂತ ಅನ್ಕೋಬೇಡಿ, ತಿನ್ನಲಿಲ್ಲ. ಏನಂತೆ? ಸರಿ ಇಳಿ, ಸರಿ ನಡ್ಕೊಂಡು ಹೋಗೋಣ, ಹಿಂಸೆ ಕೊಡ್ಬೇಡ ಅಲ್ಲಿ. ನೋಡಿ ಗೈಸ್, ಮೊದಲು ಫೋಟೋ ಶೂಟ್ ಮಾಡಕ್ ಹೋಗ್ತಾ ಇದ್ದೀನಿ. ಗ್ರೀನರಿ ಇದೆ. ನಾನೇ cameraman. Credit goes to Rani. ಹ್ಞೂ ಇಲ್ಲಿ ಇಲ್ಲಿ ಸುಮ್ಮನೆ ಆ ಕಡೆ ಅಲ್ಲಿ ಮೆಟ್ಲು ಮೇಲಿಂದ ಇಳ್ಕೊಬಿಡ್ ಬಾ. ಅಲ್ಲ, ನಾನು ಸುಮ್ಮನೆ ಒಂದು ಹಂಗೆ ಫೋಟೋನು ಕ್ಲಿಕ್ ಮಾಡ್ತೀನಿ, ಸುಮ್ಮನೆ ಮೆಟ್ಲು ಮೇಲಿಂದ ಇಳ್ಕೊಬಾ. ಹೋಗು ಗೋ. ಅಲ್ಲ, ನಾನು ಇಲ್ಲಿಂದನೇ ಫೋಕಸ್ ಮಾಡ್ತೀನಿ, ಹೋಗು. ಗೈಸ್, ಅವಳದು ಫೋಟೋ ಹಾಕಿದ್ದಾರೆ, ಗೋಲ್ಡ್ ಮೆಡಲಿಸ್ಟ್. ನೋಡಿ, ಓದ್ಕೊಳ್ಳಿ, ಅಲ್ಲಿ ಯಾವುದು ಅಂತ ಗೊತ್ತಾಯ್ತಾ?
ಎಸ್, ಗೊತ್ತಾಯ್ತಾ?
This one ಮಧು.
ಹ್ಮ್ ಹ್ಮ್
ನೋಡಿ ಗೈಸ್, ಓದಿರಿ ಹಿಂಗೆ ಓದಬೇಕು. ಸುಮ್ಮನೆ ನಮ್ಮಂಗೆಲ್ಲ ನಾವು ಲಾಸ್ಟ್ ಬೆಂಚ್ ಸ್ಟೂಡೆಂಟು, ನಾವು ಹೇಳ್ತೀವಿ, ಅಂದರೆ ನಮಗೇನು ಮುಜುಗರ ಏನಿಲ್ಲ.
ಹ್ಮ್
ನೋಡಿ ಇಲ್ಲಿ ಎಲ್ಲಾರ್ದು ಗೋಲ್ಡ್ ಮೆಡಲಿಸ್ಟ್ ಎಲ್ಲರದು ಹಾಕಿದ್ದಾರೆ.
ಆಮೇಲೆ ನಮ್ಮದು ಡಿಪಾರ್ಟ್ಮೆಂಟ್ ಎಲೆಕ್ಟ್ರಿಕಲ್ ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್.
ನೋಡಿ ಇಲ್ಲೊಂದು ಇದ್ರ ಪ್ರತಿಮೆ ಎಲ್ಲ ಇದೆ, ಚೆನ್ನಾಗಿದೆ. ಅಲ್ಲಿ ನೋಡಿ ಗೈಸ್, ಇವರಿಬ್ರು ಕತೆನ. ಏ ಏ ಏ ಕಳ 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 ಅಲ್ಲಿ ನೋಡಿಲ್ಲಿ. ಸರಿ ನೋಡಿ ಗೈಸ್, ಏನು ಅಂತ ಅಲ್ಲಿ ರೋಡಲ್ಲಿ ಇದು ಮಾಡೋಕ್ಕಾಗ್ತಿಲ್ಲ, ಮನೆಗೆ ಹೋಗಿ ತೋರಿಸ್ತೀನಿ ಏನು ಕೊಟ್ಲು ಅಂತ. ಅಲ್ಲದ್ರಲ್ಲಿ ಏನಿದೆ, ಯಾಕೆ ಕೊಟ್ಲು ಅಂತ. Thank you ಹೇಳು, ಶೇಕ್ ಹ್ಯಾಂಡ್ ಕೊಡು, ಶೇಕ್ ಹ್ಯಾಂಡ್ ಕೊಡು ಮಗಳೇ, ಶೇಕ್ ಹ್ಯಾಂಡ್ ಕೊಡಿ.
Thank you ಹೇಳಲ್ವಾ ನನಗೆ?
ಅವಳು ಫಸ್ಟ್ ಸ್ಟಾರ್ಟಿಂಗ್ ಕೊಟ್ಟಿದ್ದು ಹೆಚ್ಚು, ರೈಟ್ ಹ್ಯಾಂಡಲ್ಲಿ ಕೊಡು ಮಗಳೇ.
Wow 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 wow.
ಇಲ್ಲ ಅನ್ಬೇಕು ಒಂದೇ ಸಲ.
Thank you.
Thank you.
Okay ಮತ್ತು ಓಕೆ ಗೈಸ್, ಮನೇಲಿ ಏನಂತ ತೋರಿಸ್ತೀನಿ, ಇಲ್ಲಿ ನಿಂತ್ಕೊಳಕ್ ಆಗ್ತಿಲ್ಲ ಸ್ವಲ್ಪ. ನನ್ನ ಮಗಳು ಕ್ವಾಟ್ಲೆ ಕೊಡ್ತಾಳೆ. ಓಕೆ ಮತ್ತೆ ಬಾಯ್ ಕಣೆ, ಜೋಪಾನ ಹೋಗ್ಬಿಟ್ಟು ಫೋನ್ ಮಾಡಾಯ್ತಾ?
Bye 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 bye.
ಬಾಯ್ ಮಾಡು, ಬಾಯ್ ಮಾಡು, ಬಾಯ್. ಹೇಳು ಮಗಳೇ, ಯಾರು ತಗೊಟ್ಟಿದ್ದೆ ಸೀರೆ ನೋಡಿ?
ನೋಡಿ
ನೀವು ಸರಿಯಾಗಿ ಕುತ್ಕೊಳ್ಳಿ. ಹ್ಞೂ ಹೇಳಿ ಇವಾಗ.
ಇದು ನೋಡಿ.
ಸೀರೆ ನೋಡಿ, ಓಕೆ. ಯಾರು ತಗೊಟ್ಟಿರೋದು?
ಅದು
ಹಾಂ ನೀವು ಹೇಳು ಮುದ್ದು, ಯಾರು ತಗೊಟ್ಟಿರೋದು?
ನನ್ನ
ಏನು ನೀವು ಸಾಕು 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 ಸಾಕು.
ಟಿವಿ ನೋಡಿ.
ಸೀರೆ ನೋಡಿ, ಯಾರು ತಂದು ಕೊಟ್ಟಿರೋದು?
ನೋಟ ನೋಡಿ.
ಮಧು ತಂದು ಕೊಟ್ಟಿರೋದಾ? ಓಕೆ ಗೈಸ್, ಮಧು ಇದು ಬಾಗ್ನಕ್ಕೆ ಅಂತ ಸೀರೆ ತಂದಿದ್ಲು ಗೌರಿ ಹಬ್ಬಕ್ಕೆ, ಸೋಳಿಂದ ಕೊಟ್ಟಿರಲಿಲ್ಲ.
ನೋಡಿ ನೋಡಿ ಟಿವಿ ನೋಡಿ.
ತುಂಬ ಚೆನ್ನಾಗಿದೆ ನೋಡಿ, ರೆಡ್ ಕಲರು ಬ್ಲೂ ಕಾಂಬಿನೇಷನ್ನು, ಸ್ವಲ್ಪ ಇಲ್ಲಿ ಮಿಣಿ ಮಿಣಿ ಅಂತ ಗೋಲ್ಡ್ ಕಲರು ಸ್ಟ್ರೈಪ್ಸ್ ಬಂದಿದೆ.
ಮಿನಿ ಮಿನಿ ಅಂತೈತಿ.
ಏನಂತೈತೆ?
ಮಿನಿ ಮಿನಿ ಅಂತೈತಿ
ಮಿಣಿ ಮಿಣಿ ಅಂತೈತಾ?
ನೋಡಿ.
ಚೆನ್ನಾಗಿದೆಯೇನ್ರಿ ಸರಿ ಅವರೇ? ಚೆನ್ನಾಯ್ತಾ? ಓಕೆ, ನೆಕ್ಸ್ಟು ನಿಮ್ಮ ಬಟ್ಟೆ ತೋರಿಸಿ ಕೊಡಿ. ಹ್ಞೂ ಹ್ಞೂ ನಿಮ್ಮ ಅಯ್ಯೋ, ನೀವು ಐಸ್ ಕ್ರೀಮ್ ತಿಂದಿರೋದು ಬಾಯೇ ಒರೆಸ್ಕೊಂಡಿಲ್ವಲ್ರಿ? ಕರೆಕ್ಟಾಗಿ ತೋರಿಸ್ರಿ. ಹಿಂಗೆ ಕಣ್ರಿ. ನೋಡಿ ಗೈಸ್, ಇದೊಂದು ಟಾಪು ಚೆನ್ನಾಗಿದೆ, ಒಂದು ಸ್ವಲ್ಪ ಪಿಸ್ತಾ ಗ್ರೀನು ನೋಡಿ, ಚೆನ್ನಾಗಿ ಇಷ್ಟ ಆಯ್ತಾ ಮದ್ದು? ಚೆನ್ನಾಗಿದೆಯೇನ್ರಿ? ಓಕೆ, ನೆಕ್ಸ್ಟ್ ತೋರಿಸಿ. ಇದೊಂದು ಟಾಪು ಟೀ ಶರ್ಟ್ ಥರ. ನೆಕ್ಸ್ಟ್ ಇನ್ನೊಂದು ಇದು ಪ್ಯಾಂಟು, ಟಾಪಿಗೆ ಮಿಡಿ ಥರ ಬಟ್ ಫ್ಯಾನ್ಸಿಯಾಗಿದೆ ನೋಡಿ ಟಾಪ್ ಅಲ್ಲ ಪ್ಯಾಂಟು ಚೆನ್ನಾಗಿದೆ ಇದನ್ನು. ಆಮೇಲೆ ಇದಕ್ಕೆ ಇನ್ನೊಂದು ಟಾಪ್ ತಂದಿದ್ದಾಳೆ, ಅದು ಸೂಪರ್ ಆಗೈತಲ್ಲ ಮಗಳೇ? ನೋಡಿ ಈ ಥರ
ಮತ್ತೆ ಏನಿದೆ?
ಇಷ್ಟೇ ನೋಡಿ, ಈ ಥರ ಈ ಥರ ಟಾಪ್ ಇದು
ಎಲ್ಲಕ್ಕೂ ಹುಲ್ಲು.
ಫುಲ್ ಚೆನ್ನಾಗಿದೆ. ನಿಂಗೆ ಖುಷಿ ಆಯ್ತಾ ಮಗಳೇ?
ಹ್ಮ್.
ಮಧುಗೆ thank you ಹೇಳಿ. ಮಧು thank you ಅನ್ನು.
ಎಲ್ಲಿ ತಮ್ಮದು?
ಈ ಫೋನಲ್ಲಿ ಅವಳು ನೋಡ್ತಾಳೆ, ನೀವು ಹೇಳಿ
ಮದು ಚಾಂತಿ ಒಂದು.
Thank you ಮಧು. ಖುಷಿ ಆಯಿತಾ? ಓಕೆ ಗೈಸ್, ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡ್ತಿರೋಕ್ಕೆ ತುಂಬ ಹೃದಯ ಧನ್ಯವಾದಗಳು. ಓಕೆ, ಈ ವಿಡಿಯೋ ಇಷ್ಟ ಆಯಿತು ಅನ್ನೋ ಲೈಕ್ ಕೊಡಿ ಗೈಸ್. ಓಕೆ, ನಾನು ಇದೇ ಥರ ನೆಕ್ಸ್ಟ್ ವಿಡಿಯೋ ಸಿಗೋಣ. ಬಾಯ್ ಹೇಳಿ, ಬಾಯ್.
ಬಾಯ್. ಬಾಯ್.